ಛತ್ತೀಸ್ಗಢದ ಬರ್ಕಾಸ್ತ ಜಿಲ್ಲೆಯ ನಾರಾಯಣಪುರದ ಹಳ್ಳಿಯೊಂದರಲ್ಲಿ 17 ವರ್ಷದ ಬುಡಕಟ್ಟು ಜನಾಂಗದ ಹುಡುಗಿಯೊಬ್ಬಳು ತನ್ನ ಶೌರ್ಯ ಪ್ರದರ್ಶಿಸಿದ್ದು, 8 ಜನ ಸಶಸ್ತ್ರ ಸಜ್ಜಿತ ಪುರುಷರ ಗುಂಪಿನೊಂದಿಗೆ ಹೋರಾಡಿ ತನ್ನ ತಂದೆಯ ಪ್ರಾಣದಿಂದ ರಕ್ಷಿಸಿದ್ದಾಳೆ ಎಂದು ವರದಿಯಾಗಿದೆ. ಬಾಲಕಿಯ ತಂದೆ ಸೋಮಧರ್ ಕೋರಂ ಎಂಬಾತ ಕೊಲೆಯ ಯತ್ನದಿಂದ ಎದೆಯ ಮೇಲೆ ಗಾಯದಿಂದ ಪಾರಾಗಿದ್ದಾರೆ. ನಂತರ ಅವರನ್ನು ಆಸ್ಪತ್ರೆಗೆ ದಾಖಲಾಗಿದ್ದು ಅವರ ಸ್ಥಿತಿ ಸ್ಥಿರವಾಗಿದೆ ಎಂದು ವರದಿಯಾಗಿದೆ. ಈ ಗ್ಯಾಂಗ್ ಸಂತ್ರಸ್ತನ ಹುಡುಕಾಟ ನಡೆಸಿತ್ತು. ಸೋಮವಾರ 8 ಮಂದಿಯ ತಂಡ ಕೋರಂ ಮನೆಗೆ ನುಗ್ಗಿ ಕೊಡಲಿಯಿಂದ ಹಲ್ಲೆ ನಡೆಸಿದೆ. ಆತನಿಗೆ ಊಟ ಬಡಿಸಲು ಮುಂದಾದ ಆತನ ಮಗಳು ತನ್ನ ತಂದೆಯನ್ನ ಸುತ್ತುವರೆದಿರುವ ಗ್ಯಾಂಗ್ ನೋಡಿ ಬೆಚ್ಚಿಬಿದ್ದಿದ್ಲು. ಅವರಲ್ಲಿ 8 ಮಂದಿ ಇದ್ರು. ಬಾಗಿಲನ್ನ ಒಡೆದ್ರು ಮತ್ತು ನನ್ನ ತಂದೆಯನ್ನ ನೋಡಲು ಒತ್ತಾಯಿಸಿದ್ರು. ನಾನು ಕಿಟಕಿಯಿಂದ ಹೊರಗೆ ನೋಡಿದೆ. ಅವರು ಮುಸುಕು ಹಾಕಿಕೊಂಡು ಕೊಡಲಿಗಳನ್ನ ಹೊತ್ತೊಯ್ಯುತ್ತಿದ್ರು. ಅವರಲ್ಲಿ ಒಬ್ಬರು ಬಂದೂಕುಗಳನ್ನ ಹಿಡಿದಿದ್ರು ಎಂದು ಹುಡುಗಿ ತಿಳಿಸಿದ್ದಾಳೆ. ಅವಳು ಕೊಡಲಿ ಹಿಡಿದ ದಾಳಿಕೋರರಲ್ಲಿ ಒಬ್ಬನ ಮೇಲೆ ಧಾವಿಸಿ ಅವನಿಂದ ಆಯುಧವನ್ನ ಕಸಿದುಕೊಳ್ಳುವಲ್ಲಿ ಯಶಸ್ವಿಯಾದಳು. ಆಕೆಯ ನಡೆ ಗ್ಯಾಂಗ್ ಅನ್ನ ಅಸ್ಥಿರಗೊಳಿಸಿತ್ತು ಮತ್ತು ಆಕೆಯ ತಂದೆಯ ಮೇಲೆ ದಾಳಿಯನ್ನ ವಿಳಂಬಗೊಳಿಸಿತ್ತು. ಇದರಿಂದ ಆಕೆಯ ನೆರೆಹೊರೆಯವರು ಮಧ್ಯಪ್ರವೇಶಿಸಿ ಆತನನ್ನ ರಕ್ಷಿಸಲು ಅಮೂಲ್ಯ ಸಮಯವನ್ನ ನೀಡಿತು. ನೆರೆಹೊರೆಯವರ ಮಧ್ಯಪ್ರವೇಶದ ನಂತರ ಗ್ಯಾಂಗ್ ಸ್ಥಳದಿಂದ ಪರಾರಿಯಾಗಿದೆ. ನಾನು ಅವರ ಕಡೆಗೆ ಓಡಲಾರಂಭಿಸಿದೆ. ಒಬ್ಬ ವ್ಯಕ್ತಿ ತನ್ನ ಕೊಡಲಿಯನ್ನ ಎತ್ತಿ ನನ್ನ ತಂದೆಯ ಎದೆಯ ಮೇಲೆ ಇಳಿಸುವುದನ್ನು ನಾನು ಗಾಬರಿಯಿಂದ ನೋಡಿದೆ. ನಾನು ಕೇವಲ ಒಂದು ಸೆಕೆಂಡ್ ತಡವಾಗಿದ್ದೆ. ಆದರೆ ನಾನು ಗಲಿಬಿಲಿಯಲ್ಲಿ ಧಾವಿಸಿ ಮತ್ತು ಕೊಡಲಿಯೊಂದಿಗೆ ಸೆಣಸಾಡಿದೆ. ನಾನು ಅವನಿಂದ ಕೊಡಲಿಯನ್ನ ಕಸಿದುಕೊಂಡೆ, ಅದನ್ನ ಎಸೆದಿದ್ದೇನೆ ಎಂದು ಆಕೆ ತನ್ನ ಶೌರ್ಯದ ಸಾಹಸ ಮತ್ತು ಸಮಯ ಪ್ರಜ್ಞೆಯನ್ನ ವಿವರಿಸಿದ್ದಾರೆ. ಕೊಲೆ ಯತ್ನದ ಬಗ್ಗೆ ಪೊಲೀಸರು ತನಿಖೆ ಆರಂಭಿಸಿದ್ದಾರೆ ಎಂದು ನಾರಾಯಣಪುರ ಪೊಲೀಸ್ ವರಿಷ್ಠಾಧಿಕಾರಿ ಪ್ರಭಾತ್ ಸಿಂಗ್ ಹೇಳಿದ್ದಾರೆ.